Ottakshara ಪದಗಳನ್ನು ಓದುವುದು ಮತ್ತು ಬರೆಯುವುದು. ಇವತ್ತಿನ ವಿಡಿಯೋದಲ್ಲಿ ಕೆಲವು ಒತ್ತಕ್ಷರ ಪದಗಳನ್ನು ಓದುವುದು ಹಾಗೆ ಬರೆಯುವುದನ್ನು ಮಾಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬರ್ ಒಬ್ಬರು ಕೇಳ್ತಾ ಇದ್ದೀರಾ, ನಮ್ಮ ಮಗನಿಗೆ ಟ ಮತ್ತು ಡ ಈ ಥರದ ಒತ್ತಕ್ಷರ ಪದಗಳನ್ನು ಬರೆಯೋದು ಗೊತ್ತಿಲ್ಲ ಅಂತ ಹೇಳಿ. ನೋಡಿ, ನಾನು ಈಗಾಗಲೇ ಅದರ ಬಗ್ಗೆ ಭಾಳಷ್ಟು ವಿಡಿಯೋಗಳನ್ನು ಮಾಡಿದ್ದೇನೆ. ಈಗ ಇದು ಹೊಸದಾಗಿ ಮಾಡಿರುವಂಥದ್ದು. ನಿಮ್ಮ ಮಗ ಕೇಳಿದ ಟ ಒತ್ತಿದ ಅಕ್ಷರ ಇದೆ ನೋಡಿ ಇದರಲ್ಲಿ. ಇದು ಸಜಾತಿಯ ಒತ್ತಕ್ಷರ ಪದಗಳು. ಈಗಾಗಲೇ ಇದನ್ನು ಅಪ್ಲೋಡ್ ಮಾಡಿದ್ದೇನೆ ನಾನು. ಇದೆಲ್ಲ ವಿಜಾತಿಯ ಒತ್ತಕ್ಷರ ಪದಗಳು, ಇವುಗಳನ್ನು ಸಹ ಅಪ್ಲೋಡ್ ಮಾಡಿದ್ದೇನೆ. ನೋಡಿ, ಈಗ ಒತ್ತಕ್ಷರಗಳಲ್ಲಿ ಎಷ್ಟು ವಿಧ ಅನ್ನೋದ್ರ ಬಗ್ಗೆ ನಾನು ಈಗಾಗಲೇ ವಿಡಿಯೋಗಳನ್ನು ಮಾಡಿದ್ದೇನೆ. ಅದರಲ್ಲಿ ರೂಪ ಬದಲಾಗದ ಒತ್ತಕ್ಷರಗಳು, ತಲಕಟ್ಟು ಇಲ್ಲದ ಒತ್ತಕ್ಷರಗಳು, ಹಾಗೆ ಸಂಪೂರ್ಣ ಬದಲಾಗುವ ಒತ್ತಕ್ಷರಗಳು, ನಂತರ ಅರ್ಕಾವಳಿ ಶಬ್ದಗಳು, ಹಾಗೆ ಅನುಸ್ವಾರ ಮತ್ತು ವಿಸರ್ಗದ ಪದಗಳು, ಅವುಗಳನ್ನೆಲ್ಲದರ ಬಗ್ಗೆ ನಾನು ಈಗಾಗಲೇ ವಿಡಿಯೋಗಳನ್ನು ಮಾಡಿದ್ದೇನೆ. ನಿಮ್ಮ ಮಕ್ಕಳಿಗೆ ಇವುಗಳನ್ನು ಮೊದಲು ತೋರಿಸಿ, ಮೊದಲು ಇವುಗಳನ್ನು ಪ್ರಾಕ್ಟೀಸ್ ಮಾಡಲಿ ಮಕ್ಕಳು. ಇವೆಲ್ಲ ಸುಲಭದ ಒತ್ತಕ್ಷರ ಪದಗಳು. ಆದರೂ ಸಹ ಕನ್ನಡ ಲರ್ನಿಂಗ್ನ ಬಗ್ಗೆ, ಕನ್ನಡ ಹಾಗೆ ಇಂಗ್ಲೀಷ್ ಸಹ ಇದೆ. ಬೇಸಿಕ್ ಲರ್ನಿಂಗ್ನ ಬಗ್ಗೆ ನಿಮಗೆ ಬೇಕಾಗಿದ್ದರೆ ಬಹಳಷ್ಟು ವಿಡಿಯೋಗಳಿದೆ, ಸುಮಾರು 400ಕ್ಕಿಂತ ಹೆಚ್ಚಿದೆ. ಇದರಲ್ಲಿ ಕನ್ನಡ ಸ್ವರಗಳು ಮತ್ತು ವ್ಯಂಜನಗಳನ್ನು ಇಂಗ್ಲೀಷ್ನಲ್ಲಿ ಬರೆಯೋದಾಗಲಿ, ಪದಗಳನ್ನು ಬರೆಯೋದಾಗಲಿ, ಉಚ್ಚಾರಣೆಗಳು, ಹಾಗೆ ಅಂಕಿಗಳು, ಸಣ್ಣ ಸಣ್ಣ ಕತೆಗಳು, ಪ್ರತಿಯೊಂದು ಸಹ ನಾನು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ಮತ್ತು ಒತ್ತಕ್ಷರ ಪದ ಕಾಯಿಂದ ಜ್ಞವರೆಗೆ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಕಾಗುಣಿತ ಸಹ ಬರೆದಿದ್ದೇನೆ. ಹಾಗೆ ಗುಣಿತಾಕ್ಷರ ಪದಗಳನ್ನು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಬರೆಯುವಂಥ ವಿಡಿಯೋಗಳು ಸಹ ಇದೆ. ಹಾಗೆ 2, 3, 4, 5 ಅಕ್ಷರಗಳ ಪದಗಳು ಪ್ರತಿಯೊಂದು ಇದೆ. ಇದೆಲ್ಲ ನೋಡಿ ನಾನು ಅಪ್ಲೋಡ್ ಮಾಡಿರುವಂಥ ವೀಡಿಯೋಸ್ಗಳು. ಹಾಗೆ ಕನ್ನಡ ಮೀಡಿಯಂ ಮಕ್ಕಳಿದ್ದರೆ ಅವರಿಗೆ A to Z ಲೆಟರ್ಸ್ನ ಹೇಗೆ ಓದುವುದು ಕನ್ನಡದಲ್ಲಿ ಅದು ಸಹ, ಮತ್ತು 2, 3 ಅಕ್ಷರದ ಪದಗಳ ಬಗ್ಗೆ ಕೂಡ ಮಾಡಿದ್ದೇನೆ. ನಂತರ ಇಷ್ಟು ಪ್ಲೇಲಿಸ್ಟ್ ಇದೆ, ಆಸಕ್ತಿ ಇರುವವರು ನೋಡಿ. ಇವೆಲ್ಲ ಸುಲಭವಾದ ಅನುಸ್ವಾರದ ಪದಗಳು, ಅಂದರೆ ಸೊನ್ನೆಯಿಂದ ಕೂಡಿದ ಪದಗಳು. ಈ ರೀತಿಯ ಬಹಳಷ್ಟು ವಿಡಿಯೋಗಳನ್ನು ಮಾಡಿದ್ದೇನೆ. ಇದನ್ನೆಲ್ಲ ಬರೆಯೋದನ್ನು ಓದೋದನ್ನು ಮಾಡಿದರೆ ಮಕ್ಕಳಿಗೆ ಶಾಲೆ ಪುನರಾರಂಭ ಆಗೋದ್ರೊಳಗೆ ಬಹಳಷ್ಟು ಇಂಪ್ರೂವ್ ಮಾಡ್ಕೋಬೋದು ಕನ್ನಡದಲ್ಲಿ. ಆದರೂ ಸಹ ನಾನು ಒತ್ತಕ್ಷರ ಪದಗಳ ಬಗ್ಗೆ ವೀಡಿಯೋಸ್ಗಳನ್ನು ಇನ್ನೂ ಮಾಡ್ತಾನೇ ಇರ್ತೀನಿ. ಇವತ್ತು ಕೆಲವು ಪದಗಳನ್ನು ಓದೋಣ, ನಂತರ ಬರೆಯೋದನ್ನು ಪ್ರಾಕ್ಟೀಸ್ ಮಾಡೋಣ. ನೋಡಿ, ಇದು ಮೊದಲನೇದಾಗಿ ಉತ್ಸಾಹದಲ್ಲಿ. ಉತ್ಸಾಹದಲ್ಲಿ ಇಲ್ಲಿ ಏನಾಗಿದೆ? ಉ ತಾಗೆ ಸಾವತ್ತು, ಉತ್ಸಾಹದಲ್ಲಿ. ಇದು ಹೌದು, ಹೌದು. ಇಲ್ಲಿ ಆ ಧಿ ಕಗೆ ಯಾವತ್ತು, ಆಧಿಕ್ಯದಲ್ಲಿ. ನೋಡಿ, ಇಲ್ಲಿ ಡ ಒತ್ತಕ್ಷರ ಬಂತು, ದೊಡ್ಡ ಡಾಗೆ ಡ ಒತ್ತಾದ. ಇದಕ್ಕೆ ತಲಕಟ್ಟು ಕೊಟ್ಟಿಲ್ಲ ಅಷ್ಟೇ, ಅದನ್ನೇ ಬರೆಯೋದು. ಆದರೆ ತಲಕಟ್ಟು ಇಲ್ಲದ ಒತ್ತಕ್ಷರಗಳಲ್ಲಿ ಇದು ಟ ಮತ್ತು ಡ ಬರುತ್ತೆ.
ಇದು ಪ್ರತಿಯೊಂದು ಪಾಗೆ ರಾವತ್ತು. ಈಗ ಪಾದ ಕೆಳಗೆ ರಾವತ್ತು ಬರೆದಿರೋದ್ರಿಂದ ಎರಡನ್ನು ಒಟ್ಟಿಗೆ ಪ್ರ ಅಂತ ಹೇಳ್ತಾ ಇರೋದ್ರಿಂದ ರವತ್ತು ಕೆಳಗೆ ಬರಬೇಕು. ಪ್ರತಿಯೊಂದು. ನಂತರ ಸಂಭ್ರಮದಲ್ಲಿ, ಭಾಗೆ ರವತ್ತು, ಸಂಭ್ರಮದಲ್ಲಿ. ಮುಂದಿನ ಪದ ಆಶ್ಚರ್ಯ, ಶಗೆ ಚ ಒತ್ತು, ಆಶ್ಚ ಆಯಿತು. ಆದರೆ ಇಲ್ಲಿ ಅರ್ಕ ಒತ್ತಿರೋದ್ರಿಂದ ಮೊದಲು ಇದನ್ನು ಉಚ್ಚರಿಸಿ ನಂತರ ಇದನ್ನು ಉಚ್ಚರಿಸಬೇಕು. ಆಶ್ಚರ್ಯದಲ್ಲಿ, ಆಶ್ಚರ್ಯದಲ್ಲಿ. ನಂತರ ಆಕ್ಷೇಪದಲ್ಲಿ, ಕ್ಷೇಗೆ ಇಲ್ಲಿ ಏತ್ವ ಮತ್ತು ದೀರ್ಘ ಇರೋದ್ರಿಂದ ಎ ಉಚ್ಚಾರ ಬರುತ್ತೆ, ಆಕ್ಷೇಪ. ಇಲ್ಲಿ ನಿಮಗೆ ದೀರ್ಘ ಇಲ್ಲ ಅಂದರೆ ಆಕ್ಷೇಪ ಆಗುತ್ತೆ. ಸೊ ಎ ಉಚ್ಚಾರ ಬರಬೇಕಂದ್ರೆ ಈ ದೀರ್ಘನ ಕೊಡಬೇಕು, ಆಕ್ಷೇಪ. ಹಾಗೆ ಇಲ್ಲಿ ನಿಷೇಧ, ಇಲ್ಲಿ ಕೂಡ ದೀರ್ಘ ಬರಬೇಕು. ಬಂದರೆ ಎ ಕಾರ ನಿಷೇಧ ಆಗುತ್ತೆ, ಇಲ್ಲಾಂದರೆ ನಿಷೇ ನಿಷೇ ಅಷ್ಟೇ ಆಗುತ್ತೆ. ಇಲ್ಲಿ ಒಪ್ಪಿಗೆಯಲ್ಲಿ, ಪಿಗೆ ಪಾವತ್ತು, ಒಪ್ಪಿಗೆಯಲ್ಲಿ. ಇಲ್ಲೊಂದು ಒತ್ತಕ್ಷರದಲ್ಲಿ ಹೌ ಹೌದು, ಹೌದು ಹೌದು. ಇಲ್ಲಿ ಅವು ಉಚ್ಚಾರ ಇದೆ, ಇಲ್ಲಿ ಹ ನಂತರ ದ ನಂತರ ಹ ಬರೋದ್ರಿಂದ ಹೌದು ಹೌದು. ಇದರ ನಂತರ ಇದನ್ನು ಉಚ್ಚಾರ ಮಾಡಬೇಕು. ನಂತರ ಇದ್ಯಾವುದು? ಅವಸರದಲ್ಲಿ. ಇದು ಅವಸರ ಅನ್ನೋದು ಸರಳವಾಗಿದೆ ಪದ, ಇದು ಬರುತ್ತೆ ಮಕ್ಕಳಿಗೆ. ಮತ್ತೊಂದು ಪದ ಮೆಲ್ಲ ಮೆಲ್ಲನೆ ಮೆಲ್ಲನೆ. ಇಲ್ಲಿ ದೀರ್ಘ ಇಲ್ಲ ನೋಡಿ, ಇಲ್ಲಿ ಮೇ ಅಷ್ಟೇ ಹೇಳ್ತಾ ಇದ್ದೀವಿ, ಮೇ ಹೇಳ್ತಾ ಇಲ್ಲ. ಮೇ ಅಂತ ಹೇಳಿದ್ರೆ ಇಲ್ಲಿ ದೀರ್ಘ ಕೊಡಬೇಕಾಗುತ್ತೆ. ಇಲ್ಲಿ ಮೆಲ್ಲನೆ ಮೆಲ್ಲನೆ. ಈಗ ಈ ಪದಗಳನ್ನು ಬರೆಯೋಣ. ಈಗಾಗಲೇ ಪದಗಳನ್ನು ಓದ್ಬಿಟ್ಟಿದ್ದೇವೆ. ಈಗ ನೋಡದೆ ಬರೆಯೋದನ್ನು ಮಕ್ಕಳು ಪ್ರಾಕ್ಟೀಸ್ ಮಾಡಬೇಕು. ಈಗ ಮೊದಲನೇ ಪದ ಯಾವುದು ಓದಿದ್ವಿ? ಉತ್ಸಾಹದಲ್ಲಿ ಅಂತ ಓದಿದ್ವಿ. ಈಗ ಉತ್ಸಾಹ ಬರೆಯೋದು ಹೇಗೆ? ಅದು ಓದುವಾಗ ಸರಳವಾಗಿ ಓದ್ತಾರೆ, ಬರೆಯುವಾಗ ಸ್ವಲ್ಪ ಕಷ್ಟಪಡ್ತಾರೆ. ಆದ್ದರಿಂದ ನೋಡಿ ಹೂ ಆಯಿತು, ಹೂ ಎಲ್ಲರಿಗೂ ಗೊತ್ತು. ಈಗ ಸ ಸ ಅಂದರೆ ಮೊದಲು ಯಾವುದು ಉಚ್ಚಾರ ಮಾಡ್ತಾ ಇದ್ದೀವಿ? ತ. ಅದಾದ ನಂತರ ಉತ್ಸ, ಸ ಒತ್ತು. ಆದರೆ ಆ ಉತ್ಸಾಹ ಆ ಅನ್ನೋದ್ರಿಂದ ತಲೆಕಟ್ಟು ಕೊಡಬಾರ್ದು, ತಲೆಕಟ್ಟಿನ ದೀರ್ಘ. ಇದೇನು ಉತ್ಸಾಹ. ದ ಇದು ಗುಡಿಸು, ಲಿ ಗೆಲ್ಲಾವತ್ತು, ಉತ್ಸಾಹದಲ್ಲಿ. ತಾಗೆ ಸಾವತ್ತು, ಉತ್ಸಾಹದಲ್ಲಿ. ಇಲ್ಲಿ ಆಧಿಕ್ಯದಲ್ಲಿ. ನೆಕ್ಸ್ಟ್ ಪದ ಏನು ಓದಿದ್ವಿ? ಆಧಿಕ್ಯದಲ್ಲಿ. ಆ ಧಿ ಧ ಗುಡಿಸು, ಗುಡಿಸು ಕೊಟ್ಟರೆ ಧಿ, ಧ ಬರ್ದಿರ್ತೇವೆ ಹೀಗೆ. ಇದಕ್ಕೆ ಇದು ಧಾದ ಬೇಸ್ ಫಾರ್ಮು ಮೊದಲು, ಇದಕ್ಕೆ ಗುಡಿಸು ಕೊಟ್ಟರೆ ಧಿ, ತಲೆಕಟ್ಟು ಕೊಟ್ಟರೆ ಧ. ಇದನ್ನೆಲ್ಲ ಹಿಂದಿನ ವಿಡಿಯೋಗಳಲ್ಲಿ ಮಾಡಿದ್ದೇನೆ ನೋಡಿ. ಆಧಿಕ್ಯ, ಕಗೆ ಯಾವತ್ತು, ಆಧಿಕ್ಯದಲ್ಲಿ. ಮೂರನೇದು ಪ್ರತಿಯೊಂದು ಅಂತ ಓದಿದ್ವಿ, ಪ್ರತಿಯೊಂದು. ಈಗ ಪ್ರ ಎರಡನ್ನು ಒಟ್ಟಿಗೆ ಓದ್ತಾ ಇದ್ದೀವಿ, ಪ ಮತ್ತು ರಾವತ್ತು. ಇದು ಪ, ಪಾಗೆ ರಾವತ್ತು, ಪ್ರ. ತಿ ಯೊಂದು, ಯೋ ಅನ್ನೋದ್ರಿಂದ ಏತ್ವ ಮತ್ತು ಕೊಂಬಿನ ದೀರ್ಘ, ಪ್ರತಿ ಯೊಂ ಸೊನ್ನೆ ದು. ಇಲ್ಲಿ ದೀರ್ಘ ಬರಬಾರ್ದು, ಯೊಂದು ಅಷ್ಟೇ, ಪ್ರತಿಯೊಂದು ಅಷ್ಟೇ ಹೇಳ್ತಾ ಇದ್ದೀವಿ. ಆದ್ದರಿಂದ ದೀರ್ಘ ಬರಬಾರ್ದು, ಏತ ಮತ್ತು ಕೊಂಬಿನ ದೀರ್ಘ ಅಷ್ಟೇ. ನಂತರ ಸಂಭ್ರಮ. ಸಂಭ್ರಮದಲ್ಲಿ ಸಂ ಸ ಸೊನ್ನೆ ಸಮ್ ಆಯ್ತು. ಈಗ ಭ್ರ ಅನ್ನೋದನ್ನು ಒಟ್ಟಿಗೆ ಓದ್ತಾ ಇದ್ದೀವಿ, ಆದ್ದರಿಂದ ಭ ಇದಕ್ಕೆ ರಾವತ್ತು ಕೆಳಗೆ ಒಂದೇ ಸಲ ಸಂಭ್ರಮ ದಲ್ಲಿ. ಇದನ್ನು ಒಂದೆರಡು ಮೂರು ಸಲ, ಈಗ ಮೂರನೇ ಸಲ ಆಯಿತು, ಇದು ನಿಮಗೆ ನೆನಪಾಗ್ಬಿಡ್ಬೇಕು. ಇಲ್ಲಿ ಭ್ರ, ಇಲ್ಲಿ ಭಾಗೆ ರಾವತ್ತು ಒಟ್ಟಿಗೆ ಕೊಟ್ಟಿರೋದ್ರಿಂದ ಭ್ರ ಅಂತ ಓದ್ತೀವಿ. ಆದರೆ ನೀವೇನಾದರೂ ಸಂದರ್ಭ ಅಂತ ಓದಬೇಕಾದ್ರೆ ಅಲ್ಲಿ ಏನು ಮಾಡಬೇಕಾಗತ್ತೆ? ಭಾ ನಂತರ ಅರ್ಕಾವತ್ತು ಕೊಡಬೇಕಾಗುತ್ತೆ ಇದನ್ನು, ಯಾಕಂದರೆ ಒಟ್ಟಿಗೆ ನಾವು ಉಚ್ಚಾರ ಮಾಡ್ತಾ ಇಲ್ಲ. ಇಲ್ಲಿ ಭ್ರ ಅನ್ನೋದನ್ನು ಒಟ್ಟಿಗೆ ಉಚ್ಚಾರ ಮಾಡ್ತೀವಿ. ಇಲ್ಲಿ ಸಂದರ್ಭ, ಅರ್ಕಾವತ್ತು ಓದಿದ ನಂತರ ಭ ಓದಬೇಕು, ಆದ್ದರಿಂದ ಸಂದರ್ಭ, ಇದು ಸಂಭ್ರಮ. ಮುಂದಿನ ಪದ ಆಶ್ಚರ್ಯದಲ್ಲಿ ಅಂತ ಓದಿದ್ವಿ. ಆಶ್ಚರ್ಯ ಹೇಗೆ ಬರೆಯೋದು? ಈಗ ಒಂದ್ಸಲ ಓದಿದ್ದೀರ, ನೆನ್ಪಿಟ್ಕೊಂಡಿರ್ಬೇಕು. ಆ ಶ, ಶ ನಂತರ ಚಾಶ್ಚ, ಇಲ್ಲಿ ಚ ಒತ್ತು, ಇದಕ್ಕೆ ತಲೆಕಟ್ಟಿಲ್ಲದೆ ಕೊಡುವಂಥದ್ದು ಇದು ಆಶ್ಚರ್ಯ. ಮತ್ತು ನಿಮಗೇನು ಬಂತು? ಅರ್ಕಾವತ್ತು, ಆಶ್ಚರ್ಯ ಮತ್ತು ದಲ್ಲಿ. ಇನ್ನೊಂದು ಆಕ್ಷೇಪ. ಈಗ ಆ ಕೂಡ ಎರಡನೇ ಸಲ ಬಂತು, ಮೂರನೇ ಸಲ ಬಂತು, ಇದು ಕೂಡ ನೆನಪಾಗಬೇಕು. ಕ್ಷೇಗೆ ಈಗ ಆ ಕ್ಷೇ ನಂತರ ಏನು ಮಾಡಬೇಕು? ಏತ್ವ ದೀರ್ಘ ಕೊಡಬೇಕು ಇಲ್ಲ? ಕೊಡಬೇಕು. ಯಾಕೆ? ಆಕ್ಷೇಪದಲ್ಲಿ ಇದು ಗೊತ್ತು. ಇಲ್ಲಿ ಇದನ್ನು ಕೊಡಲಿಲ್ಲ ಅಂದರೆ ಆಕ್ಷೇಪ ಆಗುತ್ತೆ, ಇದನ್ನು ಕೊಟ್ಟರೆ ಆಕ್ಷೇಪ. ಹಾಗೆ ಇನ್ನೊಂದು ನಿಷೇಧ, ನಿ ಶೇ ಧ, ಏನಾಯ್ತಿದು? ನಿಷೇಧ. ಆದ್ದರಿಂದ ಇಲ್ಲಿ ದೀರ್ಘ ಕೊಡಬೇಕು. ನಿಷೇಧ. ಒಪ್ಪಿಗೆ, ವ ಪಿ ಪಿ ಹೇಳ್ತಾ ಇರೋದ್ರಿಂದ ಗುಡಿಸು. ಹೀಗೆ ಒತ್ತಕ್ಷರ ಇರೋದ್ರಿಂದ ಒಪ್ಪಿಗೆ ಒತ್ತಿ ಹೇಳ್ತಾ ಇರೋದ್ರಿಂದ ಒತ್ತಕ್ಷರ. ಈಗ ಗ ಬರೆಯೋದಕ್ಕೆ ಏತ್ವ ಕೊಡಬೇಕು. ಯಾಕೆ? ಎ ಒಪ್ಪಿಗೆ ಅಷ್ಟೇ, ಇಲ್ಲಿ ದೀರ್ಘ ಬರಲ್ಲ, ಒಪ್ಪಿಗೆ ನಿಲ್ಲಿಸ್ಬಿಡ್ತಾ ಇದ್ದೀವಿ. ನಂತರ ಅವಸರದಲ್ಲಿ, ಇದು ಸರಳವಾಗಿದೆ. ಅವಸರ ಅನ್ನೋದು ನಿಮಗೆ ಅವಸರದಲ್ಲಿ. ಮುಂದಿನ ಪದ ಮೆಲ್ಲ ಮೆಲ್ಲನೆ. ಇಲ್ಲಿ ಮೆ, ಇಲ್ಲಿ ಮತ್ತೆ ದೀರ್ಘ ಕೊಡಬಾರ್ದು. ಕೆಲವು ಮಕ್ಕಳು ಇಲ್ಲಿ ಮೇಲ್ಲ ಮೇಲ್ಲನೆ ಅನ್ನೋಂಗಾಗುತ್ತದೆ. ಇದು ಮೆಲ್ಲ ಮೆಲ್ಲನೆ ಅಂದರೆ ಮೇ ಲ ಮೇಲ್ಲ ಹೀಗೆ ಬರೀತಾರೆ. ಕೆಲವೊಮ್ಮೆ ಇದನ್ನು ಕೂಡ ಕೊಡೋದಿಲ್ಲ ಒತ್ತಕ್ಷರ. ಈಗ ನೋಡಿ, ಇದು ಎಷ್ಟು ಕೆಟ್ಟದಾಗಿ ಕಾಣ್ತಾ ಇದೆ ಓದುವಾಗ. ಆದರೆ ಮೆಲ್ಲ ಮೆಲ್ಲನೆ ಅನ್ನುವಾಗ ಮೆಲ್ಲ ಮೆಲ್ಲನೆ, ಇಲ್ಲಿ ದೀರ್ಘ ಕೊಡಬಾರ್ದು, ಮೆಲ್ಲ ಮೆಲ್ಲನೆ ಅಷ್ಟೇ ಹೇಳ್ತಾ ಇದೀವಿ, ಅದರಿಂದ ದೀರ್ಘ ಕೊಡಬಾರ್ದು, ಏತ್ವ ಅಷ್ಟೇ ಕೊಡಬೇಕು. ಈ ವಿಡಿಯೋ ನಿಮಗೆ ಉಪಯೋಗ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಮತ್ತು ಇದೇ ರೀತಿಯ ವಿಡಿಯೋಗಳು ಬೇಕು ಅಂತ ಅನ್ನೋರು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.